Hey guys, welcome back to new vlog. Actually ನಿನ್ನೆ ವ್ಲಾಗ್ ಶುರು ಮಾಡ್ಬೇಕಿದ್ರು ಆ ಸೇಮ್ ಇದೇ ಸಿಚುವೇಶನ್ ಅಲ್ಲಿ ಶುರು ಮಾಡಿದ್ದೆ. ಏನ್ ಸಿಚುವೇಶನ್ ಅಂದ್ರೆ, ಫ್ಲಿಪ್ಕಾರ್ಟ್ ಇಂದ ಒಂದು ಪ್ರಾಡಕ್ಟ್ ಬಂದಿತ್ತು, ಅದು ಗೋಪ್ರೋ ಪ್ರಾಡಕ್ಟ್. ಏನಂದ್ರೆ ಇದು ಇಲ್ಲಿ ಡಿಸ್ಪ್ಲೇಗೆ ಇದು ಅದೇ ಗಾರ್ಡ್ ಬಂದಿತ್ತು. ಸೊ ಇವತ್ತು ಅಂತೂ ಫೈನಲ್ ಆಗಿ ಗೋಪ್ರೋದು ಒಂದು ಕೇಸ್ ಬಂದಿದೆ, ಉಲಾನ್ಜಿ ಕೇಸು. ಆಲ್ಮೋಸ್ಟ್ ಎಲ್ಲರೂ ಮೋಟೋ ವ್ಲಾಗರ್ ಹತ್ರ ಇದನ್ನ ನೋಡೇ ನೋಡಿರ್ತೀರಾ. ಅರೆ ನಂದು ಇದು ಮೋಟೋ ವ್ಲಾಗಿಂಗ್ ಸೆಟಪ್ ಅಲ್ಲ, ಬರೀ vlogging setup. Moto vlog setup ಮಾಡೋಕ್ಕೆ ಒಂದು ಹೆಲ್ಮೆಟ್ ಬೇಕು. ಅದು ಹೆಲ್ಮೆಟ್ ಇದೆ, ಬಟ್ ಅದು ಶೆಡ್ಡಲ್ಲಿ ಇದೆ. ಅದೇನು ಮಾಡೋಕ್ಕೇನು ಎಷ್ಟೊತ್ತು, ಎಲ್ಲ ಐಟಮ್ಸ್ ಇದೆ. ಅಥವಾ ನಾಳೆನೇ ಒಂದ್ಸಲ ಹೆಲ್ಮೆಟ್ಗೆ ಕ್ಯಾಮ್ರಾ ಎಲ್ಲ ಫಿಟ್ ಮಾಡಿಬಿಟ್ಟು ನೋಡೋಣ, ಟ್ರೈ ಮಾಡೋಣ ನಾಳೆನೆ. ಗೈಸ್, ಆಕ್ಚುಲಿ ಇವಾಗ ನಮ್ಮಮ್ಮ ಏನು ಮಾಡ್ಕೊಟ್ಟವ್ರೆ ನೋಡಿ, ಇಲ್ಲಿ ಬ್ರೆಡ್ ಟೋಸ್ಟ್ ಮಾಡ್ಕೊಟ್ಟವ್ರೆ, ಅಲ್ಲ ಸ್ಯಾಂಡ್ವಿಚ್, ವೆಜ್ ಸ್ಯಾಂಡ್ವಿಚ್. ಏನಂತೀಯ, ನಾಳೆ ಸಕಲೇಶ್ಪುರ ರೈಡು?
ಆಫ್ ಅಂತೀನಿ.
ಅಮ್ಮ, ಇವಾಗ ಏಮಮ್ಮ ಬರುತ್ತಲ್ಲ, ಮಳಲಿಗೆ ಹೋಗಿ ಬರ್ತೀನಿ. ನಾಳೆ ಹಂಗೆ ಬೆಳಗ್ಗೆ ಬರ್ತೀನಿ ಏಮಮ್ಮನ ಜೊತೆ. ಇನ್ನೇನು ಇವಾಗ ಕಾಲೇಜೇನಿಲ್ವಲ್ಲ? ಹಾಂ, ಇವತ್ತೋಗಿ.
ಅದು ನೀನು ಪಪ್ಪ ಇದ್ದಾಗ ಹೇಳ್ಬೇಕಾಗಿತ್ತು, ಈಗ ಹೇಳಿದ್ರೆ ಅದು ಮುಗೀತು.
ಥೋ, ನಾನು ಮಲಗಿದ್ನಲ್ಲಮ್ಮ.
ದಿನ ಇಲ್ಲಿ ಮನ್ಕೋ, ಅಲ್ಲಿಗೆ ಹೋಗು, ನೀನು ಕಳಿಸ್ಕೊಡ್ತೀನಿ.
ಪ್ಲೀಸ್ ಕಣಮ್ಮ. ಏ, ನಾಳೆ ಬೆಳಗ್ಗೆ ಹೆಂಗೆ ಬರ್ತೀನಿ? ಏನು ನಾನೇನು ಫುಲ್ಲು ಅಲ್ಲೇ 2-3 ದಿನ ಅಲ್ಲೇ ಆಲ್ಟ್ ಆಗ್ತೀನ? ಇಲ್ಲ ತಾನೆ? ಹಾಂ, ಇವತ್ತು ಹೋಗಿ ನೀನು ಇಲ್ಲಿ ಈಗ ಬಿಡ್ಲಿಲ್ಲ ಅಂದರೆ ಇವಾಗಲೇ 220 ತಗೊಂಡು ಹೊರಡ್ತೀನಿ, ಬರ್ತೀನಿ. ಅದಕ್ಕೆ ಬೆಳಗ್ಗೆ ಹಂಗೆ ಮಾಮನ ಜೊತೆ ಬರ್ತೀನಪ್ಪ, ಸ್ವಲ್ಪ ಹೊತ್ತಲ್ಲಿ ಪಾಪು ಜೊತೆ ಎಲ್ಲ ಮಾತಾಡಿಸಿ. ಅಮ್ಮ, ಅವರಲ್ಲಿ ಮರ ಇದು ಮಾಡಿರೋದಕ್ಕೆ ಎಷ್ಟು ಬೆಳಕು ನೋಡು ಅಲ್ವಾ? ಗಾಯ್ಸ್, ಇಲ್ಲಿ ಪಕ್ಕದ ಮನೆಯವ್ರು ಇದು ಗಸಗಸೆ ಮರ ಎಲೆಗಳನ್ನೆಲ್ಲ ಫುಲ್ಲು ಕಟ್ ಮಾಡೋರೆ, ಟ್ರಿಮ್ ಮಾಡೋರ. ಅದಕ್ಕೆ ಏನೋ ಒಂಥರ ಬೆಳಕು ಬೆಳಕು. ಗೈಸ್, ಇವತ್ತು ಏನು ಗೊತ್ತಾ, ಮಾತ್ರ ಇವತ್ತು ವೆದರ್ ಒಂಥರ ಚೆನ್ನಾಗಿತ್ತು ಮಾತ್ರ. ಹಾ, ಇಲ್ಲ ಹಂಗೆ ಒಂದು ರೌಂಡ್ ಹೋಗಿ ಬರ್ತೀನಿ. ಇಲ್ಲೇ ಎಲ್ಲಾದ್ರೂ ಹಂಗೆ ಪಾನಿಪುರಿನ ಏನಾದ್ರು, ಇದು ಸುಕ್ಕಪುರಿ ತರಲಾ? ಪಾರ್ಸಲ್ಲು ಬೇಡ. ಏನ್ ರಗಣ, ಮೈಸೂರಿಗೆ ಹೋಗಿ ಮರ್ತೇ ಬಿಟ್ಟಿದ್ಯಾ?
ನೀನ್ ಮಾಡ್ತಿರೋ ನಾನೇನ ಫೋನ್ ಮಾಡಕ್ ಫೋನ್ ಎತ್ತಲ್ಲ.
ಲೇ, ಮಲಗಿದ್ದೆ ಕಣ್ಲಾ,
ಈಗ
ನಿಜ ಕಣ ಮಲಗಿದ್ದೆ. ನೋಡು ಹೆಂಗ್ ಕೆರೆಸ್ಕೊತಾನೆ. ಅಮ್ಮ ಬಾಯ್ಲೆ ನೋಡಿಲಿ, ಇದಕ್ಕೆ ಬಿಳಿ ಗಡ್ಡ.
ಮುದ್ಕ ಮುದ್ಕ, ನಮ್ಮನೆ ಮುದ್ಕ ಯಾರು? ನೀನೇ.
ಏನ್ ಗೊತ್ತಮ್ಮ, ಇದು ನಾಳೆ ಗಾಡಿನ ತೊಳಿತೀನಿ. ಇಲ್ಲಿ ಅದರ ಒಂದ್ ಪೈಪ್ ಹಾಕೊಡಮ್ಮ ಇಲ್ಲಿ.
ನೀನು ಅದು ತೊಳಿತೀಯೋ ಇಲ್ವೋ ಹಾಕ್ಕೊಡ್ತೀನಿ. ಬಾತ್ರೂಮ್.
ಫಸ್ಟ್ ಬಾತ್ರೂಮ್ ತೊಳಿ. ಹ್ಞೂ, ನಾಳೆ ತೊಳಿತೀನಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಇಲ್ಲಿಗೊಂದು ಪೈಪ್ ಹಾಕ್ಬಿಟ್ಟು ಹಿಂಗೆ ಎರ್ಚಂಗೆ,
ನಾನು ಯಾಕೆ ಕೊಡ್ಲಿ? ಎರ್ಚಂಗಲ್ಲ. ಏ ಬಾರ ಚಾರ್ಲಿ, ಕಳ್ಳ ಆ ಕಡೆ ಹೋಗ್ತಾನೆ.
ಇದು ಅಂದ್ರೆ ಆರ್ಸಂಗೆ. ಹಾ ಅಮ್ಮ ಹೇಳಮ್ಮ, ಇಲ್ಲೊಂದು ಪೈಪು ಐತಾ ಮನೇಲಿ ಯಾವ್ದಾದ್ರು ಪೈಪು?
ಎಷ್ಟು?
ಮತ್ತಿಲ್ಲಿ ಹಾಕೊಡ್, ಮತ್ತಿಲ್ಲಿ ನೋಡಿಲ್ಲಿ.
ನಾನು ಯಾಕೆ ಹಾಕೊಡ್ಲಿ? ಪೈಪ್ ಕೊಡ್ತೀನಿ, ಹಾಕೋ. ನಾನು ಯಾಕೆ ಹಾಕೊಡ್ಲಿ?
ಹ್ಞೂ ಸರಿ ಆಯ್ತು. ನೋಡಿಲ್ಲಿ ಇಲ್ಲಿ ಇಲ್ಲೆಲ್ಲ ಎಷ್ಟು ಮಣ್ಣಾಗೈತಿ ಇಲ್ಲೆಲ್ಲ. ಏನಮ್ಮ?
ಹೇಳ ಕೇಳ.
ಹಾ.
ಏನಪ್ಪ?
ಸರಿ, ಹೋಗಿ ಬರ್ತೀನಿ.
ಬಿಡಕ್ಕೂ ಆಗ್ತಾ ಇಲ್ಲ, ಬಿಡಕ್ಕೂ ಆಯ್ತಾ ಇಲ್ಲ. ಆದ್ರೂ ಮಳೆ ಇಲ್ಲ ಅಂದ್ರೂ ಇಷ್ಟೊಂದು ಚಳಿಯಪ್ಪ.
ವೆದರ್ ಹಂಗೈತಲ್ಲ. ಅಲೋ, ನಾನು ಫಸ್ಟ್ 1 ಗಂಟೆಗೆ ಮಲ್ಕೊಂಡೆ. ಆಮೇಲೆ ಮತ್ತೆ ಎದ್ದು ಒಂದು 3 ಗಂಟೆ ಹಂಗೆ ಎದ್ದು ಊಟ ಮಾಡಿದೆ. ಮತ್ತೆ ತಗ ಊಟ ಆಯ್ತಾ ಅವನ ಅಜ್ಜಿ ಮತ್ತೆ ನಿದ್ದೆ ಎಳೀತು. ಲೆಫ್ಟ್ ತಗ ಅಲ್ಲಿ ಮನೆಗೆ ಹೋಗೋಣ, ಹಂಗೆ ಮಾತಾಡ್ಸ್ಕೊಂಡು ಹಂಗೆ ತಿರ್ಗಾಡ್ಕೊ ಬರೋಣ. 3 ಗಂಟೆ ಹಂಗೆ ಊಟ ಮಾಡಿದ್ನಾ, ಊಟ ಆಯ್ತಾ ತಗ ಅವನ ಅಜ್ಜಿ ಮತ್ತೆ ನಿದ್ದೆ ಹೊಡ್ದೆ.
ಈ ಚಳಿಲಿ ಮಳೆ ಮಳೆ ಗಿಳೆ ಬಂದದ್ದು ಅಂತ ಬರ್ಲೇ ಇಲ್ಲ.
ಮಲಗಿದೆ, ಊಟ ಆದಕ್ಕೂ ಯಾವ ಕ್ರಿಕೆಟ್ ಹೋಗಪ್ಪ ಅಂತ.
ಅವ್ನು ಸಿಸ್ಟಮ್ ಮನಿಕಂಡ ಮೂವಿ ನೋಡ್ತಿದ್ದೆ. ಅಯ್ಯೋ ಬಾರ ಹೋಗೋಣ, ಚಕ್ರಮ್ ಕರೀತಾವನ್ ಬಾರ ಅಂದ.
ಲಲ್ಲೇ.
ಏನ್ ಹೇಳಯ್ಯ?
ಮತ್ತೆ ಏನ್ ಸಮಾಚಾರ? ಇದಕ್ ಹೋಗಿಲ್ವಾ ಕ್ರಿಕೆಟ್ ಆಡಕ್ಕೆ?
ಹೋಗಿದ್ವಿ, ಒಂದ್ ಬಾಲ್ ಕಳ್ದಾಕ್ಬಿಟ್ಟ ಬಂದ್ವಿ.
ಹಾ, ವಾ, ಕ್ರಿಕೆಟ್ ಆಡ್ತಿದ್ರಾ? ಗ್ರೌಂಡ್ ಏನ್ ವೆಟ್ಟಾಗಿತ್ತು ಹೆಂಗಿತ್ತು?
ಏ, ಆ ಕಡೆ ಸೈಡಲ್ಲಿ ಆಗಿತ್ತು, ಈ ಕಡೆ ಎಲ್ಲ ನಾರ್ಮಲ್ ಡ್ರೈ ಆಗಿತ್ತು.
ಬಾ ಮತ್ತೆ.
ಡ್ರೈ ಮಾಡಿದ್ದೆ.
ಎಲ್ಲಿಗೆ ಹೋಯ್ತಾ ಇದ್ದೀರಾ?
ಬಾ, ಎಲ್ಲಾರು ಹಿಂಗೆ ಹೋಗೋಣ ದುಬೈ ಸುತ್ತ.
ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋದ್ರೆ
ಸ್ನಾನನೇ ಮಾಡಿಲ್ಲ ನಡಿ.
ಪ್ಲಸ್ ಸ್ವೆಟ್ರ್ ಹಾಕಳ್ಳ, ಸ್ವೆಟ್ರು ಚಳಿ ಆಯ್ತದೆ.
ಎಲ್ಲಿಗೆ ಹೋಗಕ್ಕೆ ಹೇಳು?
ಇದು ಅದು ಯಾವ್ದದು?
Don't you know it's true? I'm not like the other girls, baby. Don't get it confused. You gotta work to call me your own. Ain't
guys, ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಅನ್ಕೊಂಡು ನಮ್ದಲ್ಲಿ ಕೃಷ್ಣನ್ ದೇವಸ್ಥಾನ ಕಡೆಗೀಗ ಕರ್ಕೊಂಡು ಬಂದವನೆ. ಇಲ್ಲ, ಕೃಷ್ಣನ್ ದೇವಸ್ಥಾನ.
ಬರಲ್ವಾ ಚಿರಂಜೀವಿ?
no doubt about it. Don't
guys, ಇಲ್ಲಿ ತಡಿಲ ತಡಿಲ ನಿಮಿಷ. ಇಲ್ಲಿ ಸುಮಾರು ಜನ ಇಲ್ಲಿ ನಿಂತವ್ರೆ, ಅಲ್ಲೆಲ್ಲ ಗಾಡಿ ಎಲ್ಲ ನಿಲ್ಸ್ಬಿಟ್ಟು ಇಲ್ಲಿ ಹೋಗಲ್ಲ ಏನೇನೋ ಮಾಡ್ತಾವ್ರಪ್ಪ. ಸ್ವಲ್ಪ ಮುಂದೆ ಹೋಗು. ಅಲ್ಲಿ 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 ನೋಡಿ, ಅಲ್ಲಿ ಅಲ್ಲೇನೋ ಮಾಡ್ತವ್ರೆ. ನಾನು ಮೋಸ್ಟ್ಲಿ ಏನೋ ಜಗಳ ಗಿಗ್ಳ ಏನಾದ್ರು ಆಗೈತೆ ಅಂತ ಕೇಳ್ದೆ, ಅಣ್ಣ ಏನಣ್ಣ ಆಗೈತೆ ಅಂತ. ನೋಡಿದ್ರೆ ಮೀನ್ ಹಿಡಿತವ್ರೆ ಅಂತವ್ರೆ. ಅಯ್ಯೋ ನಾ ಅಜ್ಜಿ, ತಡಿ, ಯಾವ ಥರ ಮೀನು ನೋಡ್ಬಾ, ನೋಡ್ಕೊ ಬರೋಣ.
ಅಲ್ಲಿ ಅಲ್ಲಿ ಬಲೆ ಬಲೆ. ನಿಮ್ಮ ಮೀನು ಎಷ್ಟು ಬತ್ತೆ ಬತ್ತೀಯ? ಓ ಮೀನು ಅದು ನಾವು ಇಲ್ಲಿ ಇರಲ್ಲ.
ಗೈಸ್, ಹಿಂಗ್ ಜನ ಇರೋದಕ್ಕೆ ನೋಡಿ ಇಲ್ಲಿ ಅಲ್ಲಿ ಸ್ಕೂಲ್ ಬಸ್ಸು ಅವರು ನಿಲ್ಸ್ತವ್ರೆ.
ಹಿಡಿತಾರ ಮೀನು.
ನೋಡಲ್ಲ ನೋಡಲ್ಲ ನೋಡಲ್ಲಿ.
ಅಲ್ಲಿ ಸ್ಕೂಲ್ ಬಸ್ಸಲ್ಲಿ ನೋಡು, ಅವ್ರ ಅಲ್ಲಿ ಅವರೆಲ್ಲ ಹೆಂಗ್ ಕ್ಯೂರಿಯಸ್ ಆಗಿ ನೋಡ್ತಾವ್ರೆ ಅಂದ್ರೆ ಕ್ಲಾಸಲ್ಲಿ ಇಷ್ಟು ಇಂಟ್ರೆಸ್ಟ್ ಆಗಿ ಪಾಠನ ಕೇಳೋದೇನೋ.
call me up when you feel Alone.
ಹಾ.
ವಿಡಿಯೋ ಮಾಡ್ತಾ ಆಂಟಿ ರಿಯಾಕ್ಷನ್ ತಗ ಆಂಟಿ.
ಏನಂತ?
ಗೋಬಿ ಅನ್ನು.
ಹೇಳ ನಂಗೆ. ಹೇಳ್ದ ಗೋಬಿ?
ಇಲ್ಲ, ನೂಡಲ್ಸ್ ಹೇಳಿದೆ.
ಗೈಸ್, ಹಂಗೆ ಬರ್ತಾ ಪಾನಿಪುರಿ ತಿನ್ನೋಣ ಅಂತ ಹಂಗೆ ಬಂದಿದ್ವಿ.
ತಿಂತಾರೆ ನಿಪ್ಪಟ್ಟು ಮಸಾಲ.
ಸರಿ ಮತ್ತೆ, ಬಾಯ್ ಬಾಯ್ ಬಾಯ್. ಬುಲೆಟ್ ಓಡಿಸ್ತಿದ್ದೀರಾ ಮಾ? ಏಮಮ್ಮ? ಹ್ಞೂ, ಒಳ್ಳೇದಾ?
ಟೀ ಇಟ್ಟಿದ್ದೀನಿ.
ಹ್ಞೂ, ಒಳ್ಳೇದು.
ಬ್ಯಾಗ್ ಎಲ್ಲ ತಗೋ.
ಬ್ಯಾಗ್ ಏನಕ್ಕೆ? ಇವತ್ತು ಮಲ್ಕೊಂಡು ನಾಳೆ ಎದ್ದು ಬರೋದಷ್ಟೇಯಾ?
ಅಲ್ಲ, ಫೋನ್ ಇದೆಯಲ್ಲ.
ಏ, ಒಂದು ಚಾರ್ಜರ್ ಒಂದು ಇಟ್ಕೋತೀನಿ ಅಷ್ಟೇ, ಐಫೋನ್ದು.
ಅದೇ ಬ್ಯಾಗಿಗೆ ಇಟ್ಕೊಬಿಟ್ಟು ಇಟ್ಕೊಳ್ಳೋದು ಅಭ್ಯಾಸ.
ಬ್ಯಾಗ್. ಅಯ್ಯೋ ಗೈಸ್, ಮನೆಗೆ ನಮ್ಮ ಮಾಮ ಬಂದವರ ಇವಾಗ. ಆ್ಯಕ್ಚುಲಿ ಈಗ ಮಳಲಿಗೆ ಹೋಗೋಣ ಅಂತ ಅನ್ಕಂಡೆ, ಬಟ್ ಇವಾಗಲೇ ಟೈಮ್ ಈಗ 8 ಗಂಟೆ ಆಗಕ್ಕೆ ಬಂತು. ಇವಾಗ ಅಲ್ಲಿಗೆ ಹೋದ್ರೆ ಒಂದು 8:30 ಆಯ್ತದೆ. 8:30 ಆದ್ಮೇಲೆ ಸ್ವಲ್ಪ ಹೊತ್ತು ಅದು ಇದು ಅದು ಬರೀ ಸ್ವಲ್ಪ ಹೊತ್ತು ಮಾತಾಡಿ ಊಟ ಮಾಡಿ ಇನ್ನೇನು ಮಲ್ಕೋಬೇಕು ಮತ್ತೆ.
ಗಾನವಿನ ಮಗನು ಮಾತಾಡ್ಸು ಅಜ್ಜಿ ತಾತನ.
ಬೇಕಿದ್ರೆ ನಾಳೆ ಸ್ವಲ್ಪ ಬೇಗ ಬರಕ್ಕೆ ಹೇಳಿ ಏಮಮ್ಮನ್ನ.
ಅದೇ ಇನ್ನು ಮತ್ತೆ ಹೋಗ್ಬೋದಂತ ತಗೋ, ಬನ್ನಿ ಬಾತ್ರೂಮ್ ತೊಳಿ.
ಹಂಗಾರೆ ನಾನು ನಾಳೆ ಸಂಜೆಗೆ ಬರ್ತೀನಿ.
ಹ್ಮ್, ಮುಚ್ಕೊಂಡ್ ಬಾ. ಸರಿಯಾದಣ್ಣ.
ಏಮಮ್ಮ, ನೀವು ನಾಳೆ ಎಷ್ಟು ಗಂಟೆಗೆ ಹೊರಡೋದು?
9:30 10 ಆಗುತ್ತೆ, 9:30 ಅಂತೂ ಆಗುತ್ತೆ.
ಗೈಸ್, ಟೀ ಕುಡ್ದಾಯ್ತು. ಸರಿ, ಮತ್ತೆ ಹೊರಡೋದಾ? ನೋಡಿ, ಇಲ್ಲಿ ಟೈಮ್ 8 ಗಂಟೆ.
'Cause I can't do without it. Tell me what's the move? I can't do this anymore.
ಮತ್ ಇಲ್ಲಿ ಲೋಕಲ್ ಅವ್ರಿಗೆ ಏನ್ ತಗೊಳಲ್ಲ ಮಾಮ?
ದೇವಳಿ ತಳಗಲ್ಲ.
ದೇವಳ್ಳಿ ಅವ್ರಿಗೆ ತಗೊಳಲ್ವಾ?
ದೇವಳಿಗಿಲ್ಲ, ಬಾಕಿ ಆ ಕಡೆ ಎಲ್ಲ ಐತೆ.
ಮಳಲಿ ಅವ್ರಿಗೆ?
ಅದು ಆದ್ರೆ ದೇವಳಿಗೆ ಒಂದಕ್ಕಿಲ್ಲ.
ಲೇ. ಓಯ್. ಯಾರು ನೀನು ಅಂತ ನೋಡ್ತೈತೆ. ಯಾರವ? ಆ ಹಿಡ್ಕ ಹಿಡ್ಕ. ಅಜ್ಜಿ, ಅಜ್ಜಿ, ಏನ್ ತಾತ? ಅದು ಅಪ್ಪನ್ ನೋಡ್ತಿಲ್ಲ, ಮಾಮನ್ ನೋಡ್ತೈತೆ.
ಮಾಮ ಎಲ್ಲ ಮಾಮ.
ಇಸ್ಕ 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 ಇಸ್ಕ, ಫೋನ್ ಕೊಡು, ಫೋನ್ ಕೊಡು, ಫೋನ್ ಕೊಡು, ಫೋನ್ ಕೊಡು, ಫೋನ್ ಕೊಡು.
ಬಾರವ.
ಈಗ ಅಂತ ಕೂಸ್ಕೊಂಡಿದ್ದು. ಈಗ ಅಪ್ಪ ಬಂತು ನಿಂತ್ಕೊಂಡು ಬಂದು ಅಲ್ಲೇ ಕೂತ್ಕೊಂಡು ಆಟ ಆಡ್ತಾರೆ, ಸುಮ್ಮನೆ ಆಗ್ತಾಳೆ.
ಅಜ್ಜಿ, ಹ್ಞೂ ಅಜ್ಜಿ.
ಚಾಕಿ ಚಿಕ್ಕ ಕೈಲಿ ಕೊಡು ಚಾಕಿ.
ಕೊಡು ಕೊಡು ಚಾಕಿ. ಚೌ ಚಾಕಿ ನಂದು. ಬಾಯಿ ಮಾಡ್ಕೊಳ್ಳದ.
ತಗ.
ಕೊಡು ಮಗ್ನೆ. ಬೇಡ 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 ಬೇಡ. ತಾತಂಗಿ ತಾತ.
ಎಲ್ರಿಗೂ ಕೊಡು, ಅಕ್ಕಂಗ್ ಕೊಡು. ತಾತ, ಏನ್ ಮಾಡ್ತಿದ್ದೀರಾ? ವಡೆ, ಪಕೋಡ.
ಇಲ್ಲಿ ನೋಡಿಲ್ಲಿ. ಅವ್ರು ಯಾರು ಮಗ್ನೆ? ಅಜ್ಜಿ, ಅಜ್ಜಿ ಯಾರದು? ಫ್ಯಾನ್ ಎಲ್ಲ ಇತ್ತು ಮಗ್ನ? ಫ್ಯಾನ್ ಎಲ್ಲ ಇತ್ತು? ಫ್ಯಾನ್ ಯಾರೋ ತಗೊಂಡು ಹೋದ್ರು ಮೊನ್ನೆ. ಯಾರೋ ತಗೊಂಡು ಹೋದ್ರು ಫ್ಯಾನು.
ಫ್ಯಾನ್ ಫ್ಯಾನು.
ನೋಡು, ಫ್ಯಾನ್ ಯಾರೋ ತಗೊಂಡು ಹೋದ್ರು, ಮೇಲ್ ನೋಡು. ಹೋಗ್ದು. ಅಯ್ಯಯ್ಯಯ್ಯ, ಸಾಕು.
ಗೈಸ್, ಆ್ಯಕ್ಚುಲಿ ಇವಾಗ ಊಟ ಎಲ್ಲ ಆಯಿತು. ಈಗ ಹಂಗೆ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ಸ್ವಲ್ಪ ಫ್ರೆಶ್ ಗಾಳಿ ತಗೊಳ್ಳೋಣ ಅಂದ್ಬಿಟ್ಟು ಇಲ್ಲೇ ಕೂತ್ಕೊಂಡಿದ್ದೀವ. ತಣ್ಣ ಗಾಳಿ ಬೇರೆ ಬೀಸೈತೆ. ಇಲ್ಲೂ ಏನೋ ಅಂಥದ್ದು ಮಳೆ ಏನೂ ಇಲ್ಲ. ಇದೇನು ಬೆಕ್ಕ? ಗೈಸ್, ಬೆಕ್ ಬೆಕ್ ಬಡ್ಕತೈತೆ ಎಲ್ಲೋ. ಓಯ್, ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಇವಾಗ ಆ್ಯಕ್ಚುಲಿ ಈಗ ಟೈಮ್ ನೋಡಿ 12:30 ಆಯಿತು. ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಮಾಡ್ತಿದ್ನ. ಸೊ ಅದಕ್ಕೆ ಈಗ ಸ್ವಲ್ಪ ಹೊತ್ತು ಲೇಟ್ ಆಯಿತು. ಈಗ ಮೆತ್ತಗೆ ಬೇರೆ ಮಾತಾಡ್ತಿದ್ದೀನಿ, ಯಾಕೆಂದರೆ ಎಲ್ಲರೂ ಮಲಗವ್ರೆ, ಅವರಿಗೆ ಡಿಸ್ಟರ್ಬ್ ಆಗಬಾರ್ದು. ಬಾಯ್ ಗೈಸ್, ನಾಳೆ ಬೆಳಗ್ಗೆ ಸಿಗ್ತೀನಿ.
Attention. But I don't, I don't, I don't do second guessing, yeah. You gotta work to call me your own. Ain't no doubt about it. Don't call me up when you feel alone.